ಕರ್ನಾಟಕ ಶಿಕ್ಷಣ ಕಾಯ್ದೆ ಅನ್ವಯ ಕೋಚಿಂಗ್ ಸೆಂಟರ್ಗಳನ್ನು ನಡೆಸಬೇಕು, ಕೋಚಿಂಗನ್ನು ಮಾಡಬೇಕು ಅಂತಂದರೆ ಸರ್ಕಾರದ ಅನುಮತಿ ಕಡ್ಡಾಯ ಆಗಿರ್ತದೆ. SLC ಒಳಗಿನ, PUC ಒಳಗಿನ ಕೋಚಿಂಗ್ ಏನಾದರೂ ಇದ್ದರೆ ಅದನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ವತಿಯಿಂದ ಅನುಮತಿಯನ್ನು ತಗೋಬೇಕಾಗುತ್ತೆ. PU ನಂತರದ ಯಾವುದೇ ಕೋಚಿಂಗ್ ಸೆಂಟರ್ಗಳನ್ನು ನಡೆಸಬೇಕು ಅಂತಂದರೆ, ಉದಾಹರಣೆಗೆ IAS, KAS ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಡೆಸುವಂಥ ಕೋಚಿಂಗ್ಗಳು, ಅವೆಲ್ಲ ಪರೀಕ್ಷೆಗಳ ಕೋಚಿಂಗ್ಗಳಿಗೆ ಅನುಮತಿ ಕಡ್ಡಾಯ ಆಗಿರ್ತದೆ. ಅದನ್ನು ಉನ್ನತ ಶಿಕ್ಷಣ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೋಬೇಕಾಗುತ್ತೆ. ಉನ್ನತ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಅದನ್ನು ಲೈಸೆನ್ಸನ್ನು ಕೊಡುವಂಥ, ಅನುಮತಿಯನ್ನು ಕೊಡುವಂಥ ಪ್ರಾಧಿಕಾರ ಆಗಿರ್ತಾರೆ. ಆದ್ದರಿಂದ ಕಾಯ್ದೆ ಅನ್ವಯ ಎಲ್ಲರೂ ಸಹ ಯಾರೆಲ್ಲ ನಡೆಸ್ತಾರೆ ಅವರೆಲ್ಲರೂ ಸಹ ನಮ್ಮ ಇಲಾಖೆಗೆ ಅಪ್ಲಿಕೇಶನ್ ಹಾಕಬೇಕು. ಈಗಾಗಲೇ ಅಪ್ಲಿಕೇಶನ್ ಹಾಕಲಿಕ್ಕೆ ನಾವು ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಅಪ್ಲಿಕೇಶನ್ ಹಾಕಿದ ನಂತರ 25,000 ರೂಪಾಯಿ ಫೀ ಇದೆ. ಅದನ್ನು ಫೀಯನ್ನು ತುಂಬಿದ ನಂತರ ಅವರಿಗೆ ಅನುಮತಿಯನ್ನು ಕೊಡ್ತೇವೆ. ಇದರಲ್ಲಿ ಒಂದಿಷ್ಟು ಕಂಡೀಷನ್ಗಳನ್ನು ಭಾಳ ಮುಖ್ಯವಾಗಿ ಎಲ್ಲರೂ ಪಾಲಿಸಬೇಕಾಗುತ್ತೆ. ಮಕ್ಕಳು ಕೋಚಿಂಗ್ ಪಡೆಯುವಂಥ ಸ್ಥಳ ಭಾಳ ಇಂಪಾರ್ಟೆಂಟು, ಸ್ಥಳದ ವಾತಾವರಣ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಅದನ್ನು ನಾವು ಗಮನಿಸ್ತೇವೆ. ಅದರ ಜೊತೆಗೆ ಫೈರ್ಗೆ ಸಂಬಂಧಪಟ್ಟಂತೆ ನಾರ್ಮ್ಸ್ ಏನುಗಳಿದೆ ಅವುಗಳನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಮಕ್ಕಳ ಸೇಫ್ಟಿ ಭಾಳ ಇಂಪಾರ್ಟೆಂಟ್ ಆಗ್ತದೆ, ಮಕ್ಕಳ ಸುರಕ್ಷತೆ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದಿಷ್ಟು ಮಾರ್ಗಸೂಚಿಗಳನ್ನು ಅವರು ಪಾಲನೆ ಮಾಡಬೇಕಾಗುತ್ತೆ. ಆಮೇಲೆ ಫೀ ರೆಗ್ಯುಲೇಷನು ಅಷ್ಟೇ, ಕೆಲವು ಸಂಸ್ಥೆಗಳು ಸಾಕಷ್ಟು ಫೀಯನ್ನು ಮಕ್ಕಳಿಂದ ವಸೂಲಿ ಮಾಡೋದನ್ನು ನಾವು ನೋಡ್ತೀವಿ. ಅದನ್ನೇ ಒಂದು ಬಿಸ್ನೆಸ್ ಮಾದರಿಯಲ್ಲಿ ಮಾಡ್ತಾ ಇರೋದನ್ನು ಸಹ ನಾವು ಗಮನಿಸಿದ್ದೇವೆ. ಹಾಗಾಗಿ ಇವೆಲ್ಲ ನಿರ್ಬಂಧಗಳನ್ನು ವಿಧಿಸಬೇಕಾಗುತ್ತೆ. ಸರ್ಕಾರ ಇದನ್ನು ಮಾನಿಟ್ರ್ ಮಾಡ್ತದೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಆ ದೃಷ್ಟಿಯಿಂದ ಇದುವರೆಗೂ ಮಾಡದೇ ಇರುವಂಥ ಕೆಲಸವನ್ನು ನಾವು ಈಗ ಉನ್ನತ ಶಿಕ್ಷಣ ಇಲಾಖೆಯಿಂದ ಮಾಡ್ತಿದ್ವಿ. ಇದರ ಉದ್ದೇಶ ಇಷ್ಟೇ, ಯಾರಿಗೂ ತೊಂದರೆ ಕೊಡುವಂಥ ಉದ್ದೇಶ ಇಲ್ಲ. ಆದರೆ ಅದನ್ನು ಒಂದು ಸ್ಟ್ರೀಮ್ಲೈನ್ ಮಾಡಬೇಕು, ಅದಕ್ಕೊಂದು ಕಾಯ್ದೆಬದ್ಧವಾಗಿರುವಂಥ ಅವಕಾಶವನ್ನು ಬಳಸಿಕೊಂಡು ಎಲ್ಲರೂ ಸಹ ಉತ್ತಮ ರೀತಿಯಲ್ಲಿ ಕೋಚಿಂಗ್ ತರಬೇತಿಗಳನ್ನು ನಡೆಸಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಆ ನಿಟ್ಟಿನಲ್ಲಿ ಇದು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಹಾಗಾಗಿ ಯಾರೂ ಸಹ ಇಲ್ಲ ಆಫೀಸ್ಗೆ ಬರುವಂಥ ಅವಕಾಶ ಇಲ್ಲ. ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಫಾರ್ಮನ್ನು ಬಿಟ್ಟಿದ್ವಿ, ಅದನ್ನು ಫಿಲ್ ಮಾಡಿ ಅವ್ರು ಆನ್ಲೈನಲ್ಲೇ ಅಪ್ಲೈ ಮಾಡಿದರೆ ಸಾಕು. ನಾವು ಅವರಿಗೆ ಫೀ ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಫೀ ಕಟ್ಟಿದ ನಂತರ ಅವರಿಗೆ ಅನುಮತಿ ಕೊಡುವಂಥ ಕೆಲಸವನ್ನು ಇಲಾಖೆಯಿಂದ.